ಹಾಯ್ ಜನರೇ, ಎಲ್ಲ ಸೌಖ್ಯವಾ? ನಾನಂತೂ ಸೌಖ್ಯವಾಗಿಲ್ಲ ನೋಡಿ. ಬೆಂಗಳೂರಲ್ಲಿ ಕೊರೆಯೋ ಥರ ಚಳಿ. ಫೋನ್ ಮಾಡಿ ಅಮ್ಮಂಗೆ ಹೇಳ್ದೆ. ಅಮ್ಮ ಹೇಳ್ದು ಎರಡು ದಿನ ಊರಿಗೆ ಬಂದು ಹೋಗು, ಸರಿ ಆಗ್ತತೆ ಅಂತ. ಅದಕ್ಕಾಗಿ ಹೊರಟೆ ಕೆಂಪಸ್ ಹತ್ತಿ. ಊರಿಗೆ ಬಂದು ಇಳಿಯೋಕ್ಕಿಂತ ಮುಂಚೆ ನಮ್ಮಪ್ಪ ಬೈಕ್ ಇಟ್ಕೊಂಡು ಕಾಯ್ತವ್ರೆ. ಬೈಕ್ ಹತ್ತು ಅಂದರು, ಹತ್ತಿ ಹೊರಟೆ. ಬೈಕಲ್ಲಿ ಹೇಳಿದ್ರು, ನಿನಗೋಸ್ಕರ ಊರಲ್ಲಿ ಯಾರೋ ಒಬ್ಬರು ವೆಯ್ಟ್ ಮಾಡ್ತಿದ್ದಾರೆ, ರೋಡಲ್ಲೇ ಕಾಯ್ತಾ ಕೂತಿದ್ದಾರೆ ಅಂತ. ನನಗೆ ಆಶ್ಚರ್ಯ, ನನ್ನನ್ನು ಕಾಯೋರು ಯಾರಿದ್ದಾರೆ ನಮ್ಮೂರಲ್ಲಿ ಅಂತ ಹೇಳಿಬಿಟ್ಟು. ಹಾಗೆ ಹೊರಟೆ, ನೋಡುವ ಯಾರಿರಬಹುದು ಅಂತ. ಅಲ್ಲಿ ಹೋಗಿ ನೋಡ್ರೆ ನಮ್ಮೂರಿನ ರಾಜ ಕಾಟಿ. ಸೊ ಅವನು ಮಾತಾಡಿಸ್ಕೊಂಡು ಹೊರಟೆ. ನನ್ನ ಮನೇಲಿ ನನ್ನ ಕಾಯ್ತಿದ್ದವರು ನನ್ನ ಪುಚ್ಚೆ, ಅವಳನ್ನ ಮಾತಾಡಿಸ್ಕೊಂಡು. ಅವತ್ತು ಗುರುವಾರ ಬೇರೆ, ನಮ್ಮಮ್ಮ ಬೈದ್ಲು, ಬೆಂಗಳೂರಲ್ಲಿ ಒಂದಿನ ದೀಪ ಹಚ್ಚಿದವಳಲ್ಲ, ಇವತ್ತೊಂದಿನ ಪೂಜೆ ಮಾಡು, ದೇವ್ರನ್ನ ಒಂದು ಸ್ವಲ್ಪ ಒಲಿಸ್ಕೊ ಅಂತ ಹೇಳಿದ್ಲು. ಸೊ ಅವತ್ತಿನ ದಿನ ಫ್ರೆಶ್ ಅಪ್ ಆಗಿಬಿಟ್ಟು ದೇವರಿಗೊಂದು ಪೂಜೆ ಮಾಡಿ, ಏನು ಮಾಡಿ ಅಮ್ಮ ತಿನ್ನೋಕ್ಕೆ ಕೇಳಿದೆ. ಅಮ್ಮ ರಾಗಿ ಮಂಡಿ ಮಾಡೀನಿ ಅಂದ್ಲು. ನನಗಂತೂ ಅದು ಬಲೋ ಇಷ್ಟ, ಯಾವಾಗಲೂ ನಾನು ಅದು ವೆಯ್ಟ್ ಮಾಡ್ತಾನೆ ಇರ್ತೀನಿ, ಅದನ್ನು ಯಾವಾಗ ಅಮ್ಮ ಮಾಡಿಕೊಡ್ತಾಳೆ ಅಂತ ಹೇಳ್ಬಿಟ್ಟು. ಸೊ ಇದರ ರೆಸಿಪಿನ ಅಮ್ಮನ ಹತ್ರ ಕಲ್ತ್ಕೊಂಡೆ ಇವತ್ತು. ಇನ್ನು ಬೆಂಗಳೂರಿಗೆ ಹೋಗ್ಬಿಟ್ಟು ಡೈಲಿ ಬೆಳಗ್ಗೆ ನನಗೆ ಅದೇ ತಿಂಡಿ. ತಿಂದ್ಬಿಟ್ಟು ಹೊಟ್ಟೆ ತಣ್ಣ ಮಾಡಿಕೊಂಡೆ, ಮನಸ್ಸು ತೃಪ್ತಿ ಆಯಿತು. ಮಾರನೇ ದಿನ ಬೆಳಿಗ್ಗೆ ಅಮ್ಮ ಎಂಟು ಗಂಟೆಗೆ ಹೊಡೆದೆಪ್ಸ್ಲು. ಎದ್ದು ಅಪ್ಪನ ಜೊತೆ ದೇವಸ್ಥಾನಕ್ಕೆ ಹೋಗ, ಅವರು ದೇವಸ್ಥಾನಕ್ಕೆ ಹೊರಟಾರ ಅಂದ್ಲು. ಸರಿ ಅಂತ ಹೇಳಿಬಿಟ್ಟು ಹೊರಟೆ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿ ಪ್ರಸಾದ ತಗೊಂಡು ತೀರ್ಥ ತಗೊಂಡು ಹೊರಗೆ ಬಂದು ನೋಡ್ರೆ, ನಾನು ಯಾವುದೋ ವರ್ಷದಲ್ಲಿ ಬಂದಾಗ ಹರಿತಿದ್ದಿದ್ದ ನೀರು ಅದೇ ಪ್ಲೇಸಲ್ಲಿ ಮತ್ತು ಹರಿತಾನೇ ಇತ್ತು ಈ ಸಲನೂ. ಸೊ ಅಪ್ಪನ ಕೇಳಿದೆ, ಏನಪ್ಪ ಇದು ಅಂತ. ಅಪ್ಪ ಅದಕ್ಕಂದರು, ನೀನು ಇವತ್ತೆಲ್ಲ ಇನ್ಯಾವತ್ತು ಬಂದರೂ ಹರಿತಾನೇ ಇರ್ತದೆ, ಅದು ಬೆಟ್ಟದ ನೀರು, ಜಲ ಅದು ಅಂತ ಅಂದರು. ಅಲ್ಲಿ ನೋಡ್ರೆ ಒಂದು ಶಿವಲಿಂಗ ಕೂಡ ಇದೆ, ಅದು ಉದ್ಭವ ಮೂರ್ತಿ ಅಂತೆ. ಅದು ಎಷ್ಟೋ ವರ್ಷಗಳ ಹಿಂದೆ ಅಲ್ಲಿ ಉದ್ಭವ ಆಗಿರೋದು. ಅಲ್ಲಿ ಒಂದು ಪುಟ್ಟ ಕಲ್ಲು ನಮ್ಮನೆದು ಕೂಡ ಉಂಟು. ನಮಗೆ ಸಿಕ್ಕಿರೋ ಚಿಕ್ಕ ಶಿವಲಿಂಗನ ಕೂಡ ಇಟ್ಟಿದ್ದೀವಿ, ನಿಮಗೆ ಕಾಣ್ಬೋದಲ್ಲಿ. ಅಲ್ಲಿ ನಮ್ಮದು ಒಂದು ಶಿವಲಿಂಗ ಇದೆ. ಏನೇ ಹೇಳಿ ನಮ್ಮೂರಿನ ಹಸಿರು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ. ಎಲ್ಲ ನೋಡಿ ಮುಗಿಸಿ ವಾಪಸ್ ಮನೆ ಕಡೆ ಹೊರಟ್ವಿ. ನಡೀರಿ, ನಮ್ಮೂರಿನ ಸಿರಿ ನೋಡ್ಕೊಂಬರೋಣ.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ. ಶರ.